ಅಲ್ರಿ, ನನ್ ಕೇಳಿ ಮತ್ತೆ ನಾನೇನು ರೆಡಿ ಇದ್ದೀನಪ್ಪ.
ಕೇಳಿ ಸರ್, ಆಯ್ತು.
ನಾನೇನು ಏನೋ ತಿಂಗಳಿಗೆ ಒಂದ್ಸಲ ಬರೋ ಮೇಲೆ ನಾನು ದಿನ ಇರ್ತೀನಲ್ಲ ಕ್ಷೇತ್ರದಲ್ಲಿ.
ಆಯ್ತು ಸರ್.
ಬಂದು ಐದು ನಿಮಿಷ ಬಂದು ಹೋಗ್ತೀನಿ, ನನಗೇನು?
ಓಕೆ.
ನೀವು ನನ್ನ ಗಮನಕ್ಕೆ ತಂದಿಲ್ಲ ಇದು. ಅಲ್ಲ, ನೀವು ನಮ್ಮ ಗಮನಕ್ಕೆ ತರಬೇಕು ಸರ್, ಇಂಥ ಕೆಲಸ ಇದೆ, ಇದನ್ನು ಬನ್ನಿ ಅಂತೆಲ್ಲ. ನಾನು ಅಲ್ಲಿ ನೋಡ್ತೀನಿ. ನಾನು ಸಾಧ್ಯ ಆದರೆ ಬರೋಕ್ಕಾದ್ರೆ ಬರೋಕ್ಕೆ ಬರ್ತೀನಿ.
ಸರಿ. ಹೌದು.
ನಾನು ಆ್ಯಕ್ಚುಲಿ ಈ ಟ್ರಿಪಲ್ಲಿಗೆ ಅವರು ಇದು ರಾಮಪಟ್ಟಣ ರಸ್ತೆ, ಆ ರಸ್ತೆ ಆಗೋದಕ್ಕೆ ಅಲ್ಲಿ ಬರಬಾರ್ದು ಅಂತ ಬರ್ತಾ ಇಲ್ಲ.
ಹಾಂ, ಹೌದು.
ನನಗೆ ಟೈಮ್ ಇದೆ.
ಆಯ್ತು.
ಆದರೆ ಆ ರಾಮಪಟ್ಟಣ ರಸ್ತೆ ಆಗೋದಕ್ಕೆ ನಾನು ಆ ರಸ್ತೆಗೆ ಆ ಏರಿಯಾಗೆ ಬರಲ್ಲ. ಆ ಸಿದ್ದದೆಲ್ಲ ಟೆಂಡರ್ ಮಾಡಿ ಅದಕ್ಕೆ ಗುದ್ಲಿ ಪೂಜೆ ಬಂದು ಮತ್ತೆ ಆ ಏರಿಯಾಗೆ ಬರ್ತೀನಿ.
ಸರಿ.
ಅದರಿಂದ ನಾನು ಕೇಳ್ತಾ ಇರೋದು, ಇದೇನು ಪ್ರಾಬ್ಲಮ್ ಇಲ್ವಲ್ಲ ಇವು?
ಆಯ್ತು. ಸರಿ ಸರ್, ಸ್ಟಾರ್ಟ್ ಮಾಡಿ.
ಯಾಕೆ ಮೊದಲು ಮತ್ತೆ ಯಾಕೆ ಮತ್ತೆ ಕೆಲಸ ಏನು ಹೊಸಬ್ರಾದ್ರೆ ನಿಮ್ಗೆ ಏನು ಗೊತ್ತಿಲ್ಲ ಅಂದ್ರು ಅಲ್ಲಿ ಯಾಕೆ ಬರ್ತೀರಲ್ಲ ಇವೆಲ್ಲ?
ಚಿಕ್ಕಬಳ್ಳಾಪುರ. Check dam.
Check dam ಎಷ್ಟು ವರ್ಕು?
ಹೌದು. ಮೂರು ವರ್ಕ್ ಇದೆ ಸರ್.
ಏನು ಟೆಂಡರ್ ಆಗಿರೋದಾ?
ಹಾಂ, ಟೆಂಡರ್ ಸರ್.
ಟೆಂಡರ್ ಆಗಿರೋದು.
ಹಾಂ.
ಯಾ ಟೆಂಡ್ರಿಗೆ ಫೈನಲ್ ಏನಾದ್ರು ಕಾರ್ಯಾದೇಶ ಕೊಟ್ಟಿದ್ದೀರಾ?
ಕೊಟ್ಟಿದ್ದಾರೆ ಸರ್. ಗುಡಿಬಂಡೆ ತಾಲೂಕು ಯರ್ಲಕ್ಕೆನಹಳ್ಳಿ ಬಂದು ಶ್ರೀನಿವಾಸ್ ಅಂದ್ಬಿಟ್ಟು ಬೆಂಗಳೂರಲ್ಲಿ ಆಗಿದೆ ಸರ್.
ಹಾಂ.
ಆಮೇಲೆ ಗುಡಿಬಂಡೆ ತಾಲೂಕು ಸೋಮನಹಳ್ಳಿ ಬಂದು ಚಿಕ್ಕನಂತೆಯಲ್ಲೂ ನರಸಿಂಹಮೂರ್ತಿ ಅಂತ ಸರ್, ಕಾಟೇನಹಳ್ಳಿ.
ಹ್ಮ್.
ಅದಾದ್ಮೇಲೆ ಗುಡಿಬಂಡೆ ಬೀಚ್ನಳ್ಳಿ ತಾಲೂಕು ಚಿಕ್ಕೂರು ಬೆಳೆದು ಬ್ರಹ್ಮಾನಂದ ರೆಡ್ಡಿ ಆಗಿದೆ.
ಹಾಂ. ಹಾಂ.
ಅದು
ಈಗ ಯಾವತ್ತು ಕಾರ್ಯಾದೇಶ ಕೊಟ್ಟಿದ್ಯಾ?
ಇದು ಮೂರು ತಿಂಗಳು ಆಗಿದೆ ಸರ್ ಕೊಟ್ಟಿದ್ದು.
ಯಾಕೆ ಮತ್ತೆ ಆಗ್ಲಿಲ್ಲ ಕೆಲಸ? ಏ ಅಪ್ಪ, ಇವೆಲ್ಲ ಸುಮಾರು ಪೆಂಡಿಂಗ್ ಇದೆ, ನೀವು ಬಂದು ಮಾತನಾಡಿ ಮಾಡಿಸ್ಬೇಕಲ್ಲ ನೀವು. ಆ? ಪ್ರಾರಂಭಿಸಬೇಕು. ಪ್ರಗತಿ ಇದೆ, ಇದು ಯಾವುದೋ ಒಂದು ಪ್ರಗತಿ ಇದೆಯಾ?
ಚಿಕ್ಕನಂತೆಯಲ್ಲಿ ಒಂದು. ಹಾಂ ಸರ್, ನರಸಿಂಹಮೂರ್ತಿ ಅನ್ನೋರು.
ಫಸ್ಟ್ ಇದು
ಹಾಂ ಸರ್.
ಮಂಡೇ, ನಾನು ಮಂಡೇ ನಾನು ಮಂಗಳವಾರ ಇರ್ತೀನಿ.
ಹಾಂ
ಫಸ್ಟ್ ಬಂದು ಇವೆಲ್ಲ ಫೈನಲ್ ಮಾಡಿಸ್ಕೊ.
ಸರಿ ಸರ್, ನಾನೇ.
ನನಗೊಂದು ತಿಂಗಳೊಳಗಡೆ ಕ್ಲಿಯರ್ ಆಗ್ಬೇಕೆಲ್ಲ.
ಓಕೆ ಸರ್, ಆಯ್ತು.
ಒಂದು ಇದು ಇಲ್ಲಿ ಇಷ್ಟೇನಾ? ಎರಡನೇ ಪ್ರಶ್ನೆ, ಗುಡಿಬಂಡೆ ಪಟ್ಟಣದ ನಿವೇಶನ ಕುಟುಂಬದ ಸರ್ವೆ ನಂಬರ್ ಏಳರಲ್ಲಿ ಐದು ಎಕರೆ ಜಮೀನಿನಲ್ಲಿ ನಿವೇಶನ ಅರ್ಹ ಫಲವನ್ನು ಹಂಚಿಕೆ ಮಾಡೋ ವಿಚಾರ. ಈಗ ನಿಮ್ಮಲ್ಲಿ ಇನ್ನೆಷ್ಟು ಜನ ನಿವೇಶನ ರೈತರಿದ್ದಾರೆ?
ಸರ್, ಏಳ್ನೂರ ಇಪ್ಪತ್ತೊಂಬತ್ತು ಜನ, ಏಳ್ನೂರ ಇಪ್ಪತ್ತೊಂಬತ್ತು ಜನ ಅರ್ಜಿಗಳು ಬಂದಿದೆ ಸರ್.
ಹಾಂ, ಎಷ್ಟು? ಏಳ್ನೂರ ಇಪ್ಪತ್ತೊಂಬತ್ತು ಜನ.
ಹೌದು ಸರ್.
ಆದರೆ ಒಂದು ನೀವು ಕರೆಕ್ಟಾಗಿ ಸರ್ವೆ ಮಾಡ್ರೆ ಅದ್ರಲ್ಲಿ ಕಾಲು ಭಾಗನೂ ಸಿಗಲ್ಲ.
ಆಯಿತು ಸರ್. ಹೌದು ಸರ್.
ಬಾಗೇಪಲ್ಲಿಯಲ್ಲಿ ಸಾವಿರದ ಆರುನೂರ ಇಪ್ಪತ್ತು ಜನ ಇದ್ರು.
ಹಾಂ. ಹ್ಞೂ ಸರ್.
ಪಕ್ಕಾ ಮಾಡಿದಾಗ ಐ ನಾನ್ನೂರ ಇಪ್ಪತ್ತು ನಾನ್ನೂರ ಅರವತ್ತಕ್ಕೆ ಬಂದಿದೆ.
ಹ್ಞೂ ಸರ್, ನಾವು ಸರ್ವೆ ಮಾಡ್ತೀವಿ ಸರ್.
ಸರ್ವೆ ಮಾಡಿ ಇಮ್ಮಿಡಿಯೇಟ್.
ಹ್ಞೂ.
ಈಗ ನಮ್ಮದು ಲೇಔಟ್ ಒಂದು ದಿವಸ ಹೆಚ್ಚು ಕಮ್ಮಿ ಆಗಲಿ, ನೀವು ಸ್ಕೆಚ್ ಸ್ಕೆಚ್ ರೆಡಿ ಇದೆ ಈಗ.
ಆಯ್ತು ಸರ್. ಆಯ್ತು. ಸರ್. ಆಯ್ತು ಸರ್, ಎಲ್ಲ ರೆಡಿ ಇದೆ ಸರ್.
ಈಗ ಲೇಔಟ್ ಟೌನ್ Planning
ಟೌನ್ ಪ್ಲಾನಿಂಗ್.
ಎಲ್ಲ ಅಪ್ರೂವಲ್ ಆಗಿದೆ ಸರ್.
ಬಂದ್ಬಿಟ್ಟಿದೆ. ನಾವು ಫಸ್ಟು ಫಲಾನುಭವಿಗೆ ಆಯ್ಕೆ ಮಾಡಿ ಫಲಾನುಭವಿ ರಾಜೀವ್ ಗಾಂಧಿ ಕಳ್ಸೋಣ.
ಹ್ಞೂ. ಆಯಿತು ಸರ್.
ಅಲ್ಲಿ ಹಕ್ಕುಪತ್ರ ಬರೋರು ನಾನು ನಿವೇಶನ ಮಾಡ್ಕೊಡಕ್ಕೆ ನಾನು ರೆಡಿ ಇದ್ದೀನಿ.
ಆಯಿತು ಸರ್.
ಹಾಂ, ಈಗ ನೀವು ಯಾವ ಸರ್ವೆ ಮಾಡ್ತೀರಾ?
ಆಯ್ತು ಸರ್, ಪಟ್ಟಿ ಅದು ಸರ್ವೆ ಮಾಡಿಬಿಡ್ತೀವಿ ಸರ್. ಸರ್, ಆ್ಯಕ್ಚುಲಿ ಈಗ ಇನ್ನು ಸರ್ವೆ ಮಾಡಿದ್ದೀವಿ, ಇನ್ನೊಂದು ಸಾರಿ ಮಾಡ್ತೀವಿ ಸರ್.
ರೀಸರ್ವೆ. ಹಾಂ, ಮುಂಜಾನೆ ಏನಾಯ್ತು ಕೇಳಪ್ಪ.
ನೋಡಿ ಶ್ರೀನಿವಾಸ್, ಎರಡೆರಡು ಇರೋದು ಅದೆಲ್ಲ ವೆರಿಫೈ ಮಾಡಿದ್ದೀರಾ?
ಹಾಂ ಸರ್.
ಇರೋ.
Two seventy seven.
Two seventy seven total ಹೋಗಿರೋ ಸರ್ ರೋಡ್ ವೈಡಿಂಗಲ್ಲಿ.
ಎಲ್ಲ ಫುಲ್ಲು.
ಸ್ವಲ್ಪ ಸ್ವಲ್ಪನೋ ಖಾಲಿ ನಿವೇಶನ ಈ ಥರ ಫುಲ್ ಹೋಗಿದೆ ಸರ್.
ಅದೇ ಕಾಂಪೌಂಡ್ ಹೋಗಿರೋರು.
ಇಲ್ಲ ಸರ್, ಮನೆಗಳು ಹೋಗಿದೆ, ಕಾಂಪೌಂಡ್ ಹೋಗಿದೆ ಸರ್. ನಾವು ಯಾರು ಹೇಳಿದೆ.
ಮನೆಗಳು ಹೋಗಿದೆ, ಇದು ಹೋಗಿದೆ. ಟೋಟಲ್ ಇನ್ನೂರ ಎಪ್ಪತ್ತೇಳು ಜನ ಇದ್ದಾರೆ ಸರ್.
ಆ?
ಇನ್ನೂರ ಎಪ್ಪತ್ತೇಳು.
ಎಷ್ಟೆಷ್ಟು ಬಂದಿದೆ?
ಮೂವತ್ತೊಂದು.
ಎಲ್ಲ ಮನೆಗಳು ಕಟ್ಕೊಂಡಿದ್ದಾರೆ.
ಹಾ.
ಕೆಲವ್ರಿಗೆ ಬೇರೆ ಕಡೆ ಬೆಂಗಳೂರಲ್ಲಿ ಇರೋರಿಗೆಲ್ಲ ಔಟ್ ಲಿಸ್ಟ್ ಕೊಟ್ಟಿದ್ದಾರೆ.
ಹಾ.
ಅದನ್ನ ಸ್ವಲ್ಪ ಕ್ಯಾನ್ಸಲ್ ಮಾಡಿಬಿಟ್ಟು ಮತ್ತೆ ಮೊನ್ನೆ ಸಾಹೇಬ್ರಿಗೆ ಹೇಳಿದ್ರಲ್ಲ, ಅವ್ರು ಬಂದು ಸ್ವಲ್ಪ ಅಳತೆ ಮಾಡಿಬಿಟ್ಟು ಅದು ಸರ್ಕಾರ ಸರ್ಕಾರಕ್ಕೆ ತಗೊಂಡು ಬೆನಿಫಿಷರಿ ಲಿಸ್ಟ್ ಎಲ್ಲ ಕೊಟ್ಟಿದ್ದೀವಿ ಪಂಚಾಯತಿಗೆ.
ಹ್ಮ್ ಅದು ಅಳತೆ ಮಾಡಿಸ್ತೀನಿ. ಅದು ಅಳತೆ ಮಾಡಿಸ್ತೀನಿ. ಹಾ.
ಅದನ್ನ ಸ್ವಲ್ಪ ಎನ್ಕ್ವೈರಿ ಮಾಡಿ.
ಈಗ ಗಂಗರಾಜ್, ಒಂದು ರೇಷನ್ ಕಾರ್ಡ್ ಇಲ್ಲಿದ್ರೆ ನಾವು ಬೆಂಗಳೂರಿಂದಲೂ ಕೊಡ್ಬೋದು ನಮ್ಗೆ ಕೊಡ್ಬೋದು.
ಇಲ್ಲ, ರೇಷನ್ ಕಾರ್ಡ್ ಏನಿಲ್ಲ.
ಈಗ ಅವರೆಲ್ಲ ಅಬ್ಜೆಕ್ಷನ್ ಅರ್ಥ ಆಯ್ತಾ?
ಅಂದ್ರೆ ಇವ್ರು ಇದ್ದಾಗ ಕೊಟ್ಟಿರೋದಲ್ಲ ಅದು out list, three years back ಕೊಟ್ಟಿರೋದು.
ದೊಡ್ಡಬಳ್ಳಾಪಲ್ಲಿ ಅದು ಕೆಲವೊಂದವ್ರಿಗೂ ಕೊಟ್ಟಿದ್ದಾರೆ ಅಂತ ಅವ್ರು ಮಾತನಾಡೋದು. ಅದ್ರ ಯಾವ್ದಾದ್ರು ತೆಗೆದಾಕ್ತೀವಿ.
ಓಕೆ ಸರ್, ಭೇಟಿ ಮಾಡಿ ಸರ್ವೆ ಮಾಡಿಕೊಂಡು.
ನಿನ್ನ ನಿನ್ನ ಹತ್ರ ಏನು ಮಾಹಿತಿ ಇದೆ ಅವ್ರಿಗೆ ಕೊಡೋ ಲಿಸ್ಟು, ಅವ್ರು ಅದನ್ನು ಪರಿಶೀಲನೆ ಮಾಡಿ ತೆಗೆದಾಕ್ತಾರೆ.